ಏಷ್ಯಾದ ಅತಿ ದೊಡ್ಡ ಸರ್ವಋತು ಮೀನುಗಾರಿಕಾ ಬಂದರು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮಲ್ಪೆಯಲ್ಲಿ ಸಾಮಾಜಿಕ ಕಾರ್ಯಕರ್ತರು ಮೀನುಗಾರರ ನೆರವಿನೊಂದಿಗೆ ವಿಶಿಷ್ಟ ರೀತಿಯಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದಾರೆ. ಮಳೆಗಾಲದಲ್ಲಿ ಅಪಾರ ಪ್ರಮಾಣದ ಕಸ ಸಮುದ್ರ ಸೇರುತ್ತದೆ. ಹೀಗೆ ಸಂಗ್ರಹವಾದ ಕಸ ಹಿನ್ನೀರಿನ ಮೂಲಕ ಮಲ್ಪೆ ಬಂದರು ಪ್ರದೇಶದಲ್ಲಿ ರಾಶಿ ಬಿದ್ದಿತ್ತು. ಇದೀಗ ಮೀನುಗಾರಿಕಾ ಚಟುವಟಿಕೆಗಳು ಆರಂಭವಾಗಿದೆ. ದಿನನಿತ್ಯ ಲಕ್ಷಾಂತರ ಜನ ಬಂದರು ಪ್ರದೇಶದಲ್ಲಿ ವಿವಿಧ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾರೆ. ಹಾಗಾಗಿ ಲೋಡುಗಟ್ಟಲೆ ಕಸಗಳನ್ನ ತೆರವು ಮಾಡುವ ಕಾರ್ಯಕ್ಕೆ ಸಾಮಾಜಿಕ ಕಾರ್ಯಕರ್ತರು ಮೀನುಗಾರರ ನೆರವಿನೊಂದಿಗೆ ಮುಂದಾಗಿದ್ದಾರೆ. ಬಲೆಗಳನ್ನ ಬಳಸಿ ಕಸದ ರಾಶಿಯನ್ನ ಬಂದರು ಪ್ರದೇಶದ ಕೊಳಕು ನೀರಿನಿಂದ ಮೇಲಕ್ಕೆತ್ತಿದ್ದಾರೆ. ಅಪಾರ ಪ್ರಮಾಣದ ತ್ಯಾಜ್ಯ ಸಮುದ್ರ ಸೇರುತ್ತಿರುವುದರಿಂದ ಅತ್ಯಂತ ಕಾಳಜಿ ವಹಿಸಿ ಈ ಸ್ವಚ್ಛತಾ ಕಾರ್ಯವನ್ನ ಕೈಗೊಳ್ಳಲಾಗಿತ್ತು. ಮುಂದಿನ ದಿನಗಳಲ್ಲಿ ಮೀನುಗಾರರು ಪ್ಲಾಸ್ಟಿಕ್ ತ್ಯಾಜ್ಯ ನೀರು ಸೇರಿದಂತೆ ಎಚ್ಚರಿಕೆ ವಹಿಸಬೇಕೆಂದು ಮೀನುಗಾರಿಕಾ ಇಲಾಖೆ ಸೂಚನೆ ನೀಡಿದೆ. ಈ ಸ್ವಚ್ಛತಾ ಅಭಿಯಾನಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ.
ಇವತ್ತು ನಮ್ಮ ಯಶಸ್ವಿಯವರ ಸಹಯೋಗದೊಂದಿಗೆ ಅರುಣ್ ಮಲ್ಪೆಯವರು ಏನು ಒಂದು ಶ್ಲಾಘನೀಯ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ರಾಜ್ಯದ ದೊಡ್ಡ ಮೀನುಗಾರಿಕೆ ಬಂದರು, ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿರುವ ಮೀನುಗಾರಿಕೆ ಬಂದರು ಮಲ್ಪೆ ಮೀನುಗಾರಿಕೆ ಬಂದರು. ಇಲ್ಲಿ ಮಳೆಗಾಲದ ಸಮಯದಲ್ಲಿ ಈ ನಮ್ಮ ನದಿ ಏನಿದೆ, ನದಿಯಲ್ಲಿ ತುಂಬಾ ಕಸ, ಪ್ಲಾಸ್ಟಿಕ್ ಇತ್ಯಾದಿಗಳೆಲ್ಲ ಹರಿದು ಸಮುದ್ರ ಸೇರ್ತಾ ಇದೆ. ಈಗ ಇದೊಂದು ಜಾಗತಿಕ ಸಮಸ್ಯೆ. ಪ್ಲಾಸ್ಟಿಕ್ ತುಂಬಾ ವಿಪರೀತವಾಗಿ ನಮ್ಮ ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗಿರುವುದರಿಂದ ಎಲ್ಲ ಮಳೆಗಾಲದಲ್ಲಿ, ಮುಖ್ಯವಾಗಿ ಮಳೆಗಾಲದಲ್ಲಿ ಎಲ್ಲ ಹರಿಯುವ ನೀರಿನಲ್ಲಿ ಪ್ಲಾಸ್ಟಿಕ್ ನದಿಯನ್ನು ಸೇರಿ ಇಲ್ಲಿ ಬೋಟ್ಗಳನ್ನು ಎಲ್ಲಿ ನಿಲ್ಲಿಸಿದಾರೋ ಆ ಬೋಟ್ಗಳ ಮಧ್ಯಭಾಗದಲ್ಲಿ ಇದೆಲ್ಲ ಸಂಗ್ರಹ ಆಗಿ ಬೃಹತ್ ಪ್ರಮಾಣದಲ್ಲಿ ಸಂಗ್ರಹ ಆಗಿದೆ. ಅದನ್ನು ಸಮುದ್ರಕ್ಕೆ ಸೇರಬಾರ್ದು ಅಂತ ನಮ್ಮ ಇವರು ಏನು ಅರುಣ್ ಮಲ್ಪೆ ಅವರು ಏನು ಒಂದು ಪ್ರಯತ್ನ ಮಾಡಿದ್ದಾರೆ. ಅದನ್ನೆಲ್ಲ ತೆಗೆದು, ಆ ಕಸ ಇದನ್ನೆಲ್ಲ ತೆಗೆದು ಅದನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ.
ಈ ನದಿಯಲ್ಲಿ ತುಂಬಾ ಕಸ ಕಡ್ಡಿಗಳು ಮತ್ತೆ ಬಾಟಲ್ಗಳು ತೇಲುತ್ತಿರುವಂತದ್ದೊಂದು ವಿಚಾರದ ಬಗ್ಗೆ ನನಗೆ ಒಂದು ಮಾಹಿತಿ ಬಂತು. ಅರುಣ್ ಎನ್ನುವರು ನನಗೆ ಒಂದು ಮಾಹಿತಿ ಕೊಟ್ಟ ನಂತರ ಬೆಳಿಗ್ಗೆ ನಾನೊಂದು 8:30ಗೆ ಈ ಕಾರ್ಯಾಚರಣೆ ಶುರು ಮಾಡುವ ಅಂತ ಹೇಳುವಂಥದ್ದು ಮಾತು ಹೇಳಿದ್ರು. ಅದಕ್ಕೋಸ್ಕರ ನಾನು ಬೆಳಿಗ್ಗಿನ 8:30ಗೆ ಅವರ ತಂಡದೊಂದಿಗೆ ಸೇರ್ಕೊಂಡಿದ್ದೇನೆ. ಯಶಸ್ವಿನಿ ಫಿಶ್ ಮಿಲ್ನವರು ಕೂಡ ಇದರಲ್ಲಿ ಸಹಭಾಗಿತ್ವವನ್ನು ವಹಿಸಿಕೊಂಡಿದೆ. ಅವರ ಜನರೆಲ್ಲ ಬಂದ್ಕೊಂಡು ಇಲ್ಲಿ ಸಹಕಾರ ನೀಡುತ್ತಿದ್ದಾರೆ. ತುಂಬಾ ಕಸಕಡ್ಡಿಗಳು ಬಂದಿದೆ, ತುಂಬಾ ಪರಿಸರ ಮಾಲಿನ್ಯ ಕೂಡ ಇದರಿಂದ ಆಗ್ತಾ ಉಂಟು. ಆದ್ರಿಂದ ನಾನು ಮೀನುಗಾರರಿಗೆ ಹೇಳೋದು, ನಮ್ಮ ಮೀನುಗಾರರ ಒಂದು ಇದು ಹಾರ್ಬರ್ ಆಗಿರೋದ್ರಿಂದ ಇದು ಸರ್ಕಾರದಾದ್ರೂ ಕೂಡ ಮೀನುಗಾರರ ಸೊತ್ತು. ಇಲ್ಲಿ ನಾವು ಏನೇ ಕಸ ಕಡ್ಡಿಗಳು ಮೀನು ಬಂದರೂ ಕೂಡ ಮೀನುಗಾರರು ಏನ್ ಮಾಡ್ಬೇಕಂದ್ರೆ ಅವರು ಸ್ವಯಂ ಪ್ರೇರಿತರಾಗಿ ಅದನ್ನು ಎಕ್ಕಿ ಮೇಲೆ ತೆಗೆದು ಇಡುವಂತ ಒಂದು ಕ್ರಮವನ್ನು ವಹಿಸಬೇಕಾಗ್ತದೆ.